ಎಲ್ ಹುಡುಗಿ ಈಗ ಆಕೆಗೆ ಬುಕ್ಸ್ ಓದಿಸ್ತೀನಿ ಇಂಗ್ಲೀಷು ಎನಿಮಲ್ಸ್ ಮತ್ತು ಫ್ಲವರ್ಸ್ ಬರ್ಡ್ಸ್ ಎಲ್ಲ ಈಗ ಯಾವ ಥರ ಓದ್ತಾಳೆ ನೋಡು ಬರ್ರಿ ನಮ್ಮ ಹುಡುಗಿ ಆದ್ಯ ಹಾಯ್ ಸ್ಟಾರ್ಟ್ ಮಾಡೋಣ ಓಕೆ ಹಾಂ ಸ್ಟಾರ್ಟ್ ಕಾಯ್ ಹಾಂ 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 ಇದೇನದ ಹಾಂ ಇಲ್ಲೈತಿ ಇದು ಹಾರ್ಸ್ ವೆರಿ ಗುಡ್ ಇಲ್ಲಿ ಹರಿದೈತೆ ಕಿ ಹರ್ಕೊಂಡಾಳ ನೋಡ್ರಿ ಕಿ ಎಲ್ಲ ಹರ್ಕೊಂಡ್ಬಿಟ್ಕ ಹರ್ಕೊಂಡ್ಬಿಟ್ಟಾಳ ಕಿ ಇದು ಹೇಳ ಟೈಗಾ ಎಲಿಫೆಂಟ್ ಮಂಕಿ ವೇ ಡಿಯರ್ ವೆರಿ ಗುಡ್ ವಾಟ್ ಇಸ್ ದಿಸ್ ಪಿಕಾ ಕ್ರೋ ನೋ ದಿಸ್ ಇಸ್ ಕ್ರೋ ಫ್ಯಾರೋ ಪಿಜನ್ ಹ್ಯಾಂಡ್ ವೆರಿ ಗುಡ್ ನೇಕ್ ಮೌಸ್ ಮೌಸ್ हां फ्रॉग हां फ्रॉग माउस लिजर्ड बटरफ्लाई फिश कोकोड्राइल वेरी गुड यस दिस इज मैंगो बनाना ग्रेप्स एप्पल ऑरेंज पाइनएप्पल हां दिस वन वेजिटेबल्स पोटैटो टोमेटो कैरेट ओनियन कैप्सिकम ग्रीन जॉब ನಿಮಗೆ ಯಾವುದು ಇಷ್ಟ ಇದರಲ್ಲಿ ಇದಕ್ಕಾ ಪೊಟ್ಯಾಟೊ ಪೊಟಾಟೋ ಟೊಮೇಟೋ ಯಾರು ಇಷ್ಟನಿಂಗ್ ತುಂಬಾ ಪೊಟಾಟೋ ಇಷ್ಟ ಇದಕ್ಕಾ ಇದಕ್ಕ ಇದರಲ್ಲಿ ಚಿಕ್ಕ ಲೆಕ್ಕ ಇದಾ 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 ಆಕ್ಚುಲಿ ಎಲ್ಲ ಇಷ್ಟನಿಂಗ್ ಇದೆ ಇದೆ ಅಂತ ಅಲ್ಲ ಎಲ್ಲ ಇಷ್ಟ ಆ ಫ್ಲವರ್ಸ್ ಹೇಳು ರೋಜ್ ಲಿಲ್ಲಿ ಸನ್ಫ್ಲವರ್ ಮೋಗ್ರಾ ಲೋಟಸ್ ವೆರಿ ಗುಡ್ ದಿಸ್ ವಾಟ್ ಟ್ರಾನ್ಸ್ಪೋರ್ಟ್ ಹೇಳು ಟ್ರಾನ್ಸ್ಪೋರ್ಟ್ ಆ ನೋ ದಿಸ್ ಇಸ್ ಹೆಡ್ಲೈನ್ ಟ್ರಾನ್ಸ್ಪೋರ್ಟ್ ಆ ಓಕೆ ಇದೆ ಹೇಳು ಕಾರ್ ಬಸ್ red, ship, boat, aeroplane. Very good. Huh. Red, blue, green, huh. yellow, orange, brown, huh. white, pink. Huh. This one? This? Black. Very good. This is the one? Yes.

ಓಕೆ ನೋಡ್ರಿ ಕಿ ಎಷ್ಟ್ ಚಂದ ಓದ್ತಾಳೆ ಹಾ ಎಲ್ಲ ಓದ್ತಿಲ್ಲ ನೀ ಓಕೆ ಈಗ ಇದು ಓಯ್ ನೀವ್ ಎಲ್ಲಿ ತನ ಬರ್ತೈತಿ ಫಿಫ್ಟೀನ್ ತನ ಬರ್ತೈತಿ ನಿಂಗ ಸ್ಪೆಲ್ಲಿಂಗ್ ವಿತ್ ಹೋದಿಲ್ಲ ಬರ್ತೈತಿಲ್ಲ ಎಷ್ಟ್ ಸಟಕ್ ಬರ್ತದ ನೋಡಿಕಿ ಓಯ್ ನೀವನ್ ಬರೋಗಿಲ್ಲ ನಿಂಗ ಮತ್ತೆ ಏನ್ ಬರ್ತೈತಿ ಎ ಬಿ ಸಿ ಡಿ ಬರ್ತೈತಿ ಓಯ್ ನೀವನ್ ಹೇಳ್ o y a n n i 1 t w o t i a c h a d o 3 a p o i v a r p f i v 5 y s i x s a s i m i p e n s a r e n i a j u s h u n a y a n n i 9 t e n 1 1 v e r y g o o d 1 1 e l e v e n t w e l l h u v e e a 1 2 1 2 1 3 t h u a

ನೀ ಕಲಿಬೇಕೀನಿ ನೋಡ್ರಿ ಎಲ್ಲಾ ಕಲ್ತೀಲ್ಲ ಮರ್ತೀ ಕಲಿಬೇಕಂತ ನಿಮ್ಮೆ ಕಲಿತೇನೆ ಅಂತ ಹೇಳ